BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
Shivamogga ಸಾಮಾನ್ಯವಾಗಿ ಸುಂದರವಾಗಿ ಕಳೆಕಳೆಯಾಗಿರುತ್ತೆ, ಹಸಿರು, ಮಳೆ, ಪ್ರಕೃತಿ. ಆದ್ರೆ ಇವತ್ತು ಈ ನಗರ ಮೂಕವಾಗಿದೆ. ಒಂದು ಮನೆ, ಎರಡು ಜೀವ ಮತ್ತು ಒಂದು ದಶಕದಷ್ಟು ನೋವು. ನೋಡಿದ್ರೆ ನಡುಗುವಂತಹ ದುರಂತ ಸಂಭವಿಸಿದೆ. ಶಿವಮೊಗ್ಗದ ಅಶ್ವಥ್ ಬಡಾವಣೆಯಲ್ಲಿ ತಾಯಿ ಮಗ ಇಬ್ಬರು ಒಂದೇ ರಾತ್ರಿ ನೇಣು ಬಿಗಿದುಕೊಂಡು ಜೀವ ತ್ಯಾಗ ಮಾಡಿರುವಂತಹ ಘಟನೆ ಕೇವಲ ಒಂದು ಸುದ್ದಿಯಲ್ಲ. ಆ ಮನೆಯ ಗೋಡೆಗಳೇ ನೋವಿನಿಂದ ಅತ್ತುಕೊಂಡಂತೆ ಕಾಣುವಂತಹ ದುರಂತ. ತಾಯಿ ಮಗ ಇಬ್ಬರು ಪ್ರತ್ಯೇಕ ಕೊಠಡಿಗಳಲ್ಲಿ ನೇಣು ಬಿಗಿದುಕೊಂಡು ಜೀವ ಬಿಟ್ಟಿರುವಂತಹ ಘಟನೆ ಈಗ ಊರನ್ನೇ ಅಲ್ಲಾಡಿಸಿದೆ. ಹಾಗಾದ್ರೆ ಆ ತಾಯಿ ಮಗನ ಕತೆ ಏನು? ಆ ಮನೆಯ ಮೇಲೆ ಇರೋ ದುರಂತದ ನೆರಳು ಯಾವುದು? ಇದು ಆತ್ಮಹತ್ಯೆಯ ಅಥವಾ ಇದರ ಹಿಂದೆ ಇನ್ಯಾವುದಾದ್ರೂ ಕೆಟ್ಟ ಕೈ ಇರಬಹುದಾ? ಅಷ್ಟಕ್ಕೂ ಆ ಬಡಾವಣೆಯಲ್ಲಿ ಆ ರಾತ್ರಿ ಆಗಿದ್ದೇನು? ತಾಯಿ ಮಗನ ಈ ನಿರ್ಧಾರದ ಹಿಂದೆ ನಿಜವಾಗಿಯೂ ನಡೆದದ್ದೇನು? ಡೆತ್ ನೋಟ್ನಲ್ಲಿ ಏನಿತ್ತು? ಬನ್ನಿ ಒಂದೊಂದೇ ಮಾಹಿತಿಯನ್ನ ನೋಡ್ತಾ ಹೋಗೋಣ.
ತಡರಾತ್ರಿ ತಾಯಿ ಡಾಕ್ಟರ್ ಜಯಶ್ರೀ ಮತ್ತು ಮಗ ಆಕಾಶ್ ಪ್ರತ್ಯೇಕ ಪ್ರತ್ಯೇಕ ಕೊಠಡಿಗಳಲ್ಲಿ ನೇಣು ಬಿಗಿದುಕೊಂಡಿರುವ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಮನೆಯವರು, ನೆರೆಹೊರೆಯವರು, ಪೊಲೀಸರು ಎಲ್ಲರೂ ಓಡಿ ಬಂದ್ರು. ಆದರೆ ಆ ಎರಡು ಆತ್ಮಗಳ ದೀಪ ಒಂದೇ ಹೊತ್ತಿನಲ್ಲಿ ಆರಿ ಹೋಗಿದೆ. ಮನೆಯಲ್ಲಿ ಬರೆದು ಇಟ್ಟ ಡೆತ್ ನೋಟ್ ಈ ದುರಂತಕ್ಕೆ ಮತ್ತೊಂದು ಬಗೆಯ ಭಾರವನ್ನ ತುಂಬಿದೆ. ತಾಯಿ ಮೊದಲು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಅದೇ ನೋವಿನಲ್ಲಿ ಮಗ ಕೂಡ ತನ್ನ ಜೀವವನ್ನ ಬಿಟ್ಟಿದ್ದಾನೆ. ಈ ಘಟನೆ ಕೇಳಿದ್ರೆ ಯಾರಿಗೆ ಆದ್ರೂ ಮೊದಲು ಕಾಡುವ ಪ್ರಶ್ನೆ ಅಂದ್ರೆ ಅವರ ಸಾವಿಗೆ ಕಾರಣ ಏನು ಅನ್ನೋದು. ಆದ್ರೆ ಉತ್ತರಗಳು ಇನ್ನೂ ಮೌನವಾಗಿವೆ. ಪೊಲೀಸರು ಪರಿಶೀಲನೆ ಶುರು ಮಾಡಿದ್ದಾರೆ. ಆದ್ರೆ ಮನೆಯಲ್ಲಿ ಮೂಡುವ ಈ ಮೌನ, ಉತ್ತರ ನೀಡಬೇಕಾದವರು ಯಾರೂ ಇಲ್ಲದಿರುವುದು ಈ ದುರಂತವನ್ನ ಇನ್ನಷ್ಟು ಕಡು ಅನ್ನಿಸ್ತಾ ಇದೆ. ಈ ಮನೆಯ ನೋವು ಎಂದಿನದ್ದಲ್ಲ. 3 ವರ್ಷಗಳ ಹಿಂದೆ ಆಕಾಶ್ನ ಮೊದಲ ಪತ್ನಿಯು ಇದೇ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಆಘಾತ, ನೋವು, ಮನಸ್ಸಿನ ಒತ್ತಡ ಇವುಗಳಿಂದ ಹೊರಬರೋಕೆ ಆಕಾಶ್ ಹೊಸ ಜೀವನವನ್ನ ಪ್ರಾರಂಭಿಸೋಕೆ ಮತ್ತೊಂದು ಮದುವೆ ಮಾಡಿಕೊಂಡಿದ್ರು. ಹೊಸ ಮದುವೆಯಾಗಿ ಕೇವಲ 6 ತಿಂಗಳುಗಳಾಗಿತ್ತು. ಹೊಸ ಜೀವನ ಪ್ರಾರಂಭವಾಗಬೇಕಾದ ಮನೆ, ಹೊಸ ಕನಸುಗಳು ಅರಳಬೇಕಾದ ಮನೆ ಇಂದು ಶವ ಸಂಘಗಳಾಗಿರುವಂತಹ ಮೌನಕ್ಕೆ ಸಿಲುಕಿದೆ. ಘಟನೆಯ ಮುನ್ನ ತಾಯಿ ಮಗನ ನಡುವೆ ಜಗಳ ನಡೆದಿತ್ತು ಅಂತ ಹೇಳಲಾಗ್ತಾ ಇದೆ. ಆಸ್ತಿ ವಿಷಯ, ಮನೆಯ ಒತ್ತಡ ಅಥವಾ ವರ್ಷಗಳಿಂದ ಇದ್ದಂತಹ ಮಾನಸಿಕ ನೋವು ಯಾವುದು ಈ ನಿರ್ಧಾರಕ್ಕೆ ಕಾರಣವೋ ಅನ್ನೋದು ಮುಂದೆ ಸ್ಪಷ್ಟವಾಗಬಹುದು. ಆದ್ರೆ ಈಗ ಎಲ್ಲವೂ ಆತ್ಮಹತ್ಯೆಯಿಂದ ಮುಗಿದು ಹೋಗಿದ್ರಿಂದ ಆ ಎಲ್ಲಾ ಪ್ರಶ್ನೆಗಳು ಹಾಗೆ ಬಿದ್ದಿವೆ.
ಡಾಕ್ಟರ್ ಜಯಶ್ರೀ ಶಿವಮೊಗ್ಗದಲ್ಲೇ ಹೆಸರು ಮಾಡಿದ ವೈದ್ಯೆ. ತಾಯಿ ಮಗು ಆಸ್ಪತ್ರೆಯನ್ನ ನಡೆಸ್ತಾ ಇದ್ರು. ಜನರಿಗೆ ಜೀವ ನೀಡ್ತಾ ಇದ್ದಂತಹ ಕೈ ಇವತ್ತಿಗೆ ತನ್ನದೇ ಆದಂತಹ ಜೀವ ಬಿಟ್ಟಿದೆ ಅಂತ ಕೇಳಿದ್ರು ನಂಬೋಕೆ ಕಷ್ಟವಾಗ್ತಾ ಇದೆ. ಇನ್ನು 3 ವರ್ಷಗಳ ಹಿಂದೆ ತನ್ನ ಪತ್ನಿಯನ್ನ ಕಳೆದುಕೊಂಡಂತಹ ಆಕಾಶ್ ಮತ್ತೆ ಬದುಕನ್ನ ಸಿದ್ಧಪಡಿಸೋಕೆ ಯತ್ನಿಸ್ತಾ ಇದ್ದವನ ಜೀವ ಇಷ್ಟು ಬೇಗ ಮುರಿದು ಹೋಗಿರುವುದು ನೆರೆಹೊರೆಯವರನ್ನ, ಬಂಧುಗಳನ್ನ, ಸ್ನೇಹಿತರನ್ನ ಮೌನಕ್ಕೆ ತಳ್ಳಿದೆ. ಒಟ್ಟಾರೆಯಾಗಿ ಅಲ್ಲಿನ ಪರಿಸರವೇ ಬೆಚ್ಚಿ ಬಿದ್ದಿದೆ. ಅದೇ ಮನೆಯಲ್ಲೇ 2 ಜೀವ ಮತ್ತು 3 ವರ್ಷಗಳ ಅಂತರದಲ್ಲಿ 3 ಆತ್ಮಹತ್ಯೆ. ಎಲ್ಲರ ಬಾಯಿಯಲ್ಲೂ ಒಂದೇ ಮಾತು, ಈ ಮನೆಯ ನೋವಿಗೆ ಅಂತ್ಯವೇನಾದ್ರೂ ಇದೆಯಾ ಅನ್ನೋದು. ಪೊಲೀಸರು ತನಿಖೆ ಮುಂದುವರಿಸ್ತಾ ಇದ್ದು ಮನೆಯಲ್ಲಿದ್ದಂತಹ ಡೆತ್ ನೋಟ್ ಪ್ರಕರಣಕ್ಕೆ ದೊಡ್ಡ ತಿರುವು ತರಬಹುದು. ಆದರೂ ಇವತ್ತು ಆ ಮನೆಯಲ್ಲಿ ಜೀವವಿಲ್ಲ, ಉತ್ತರಗಳಿಲ್ಲ, ಉಳಿದಿರೋದು ಕೇವಲ ದೊಡ್ಡ ಮೌನ. ವೈದ್ಯೆ ಮತ್ತು ಅವರ ಮಗ ಒಂದೇ ಮನೆಯಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಶಿವಮೊಗ್ಗದ ಅಶ್ವಥ್ ನಗರ ಬಡಾವಣೆಯಲ್ಲಿ ನಡೆದಿದೆ. ನಗರದಲ್ಲಿ ತಾಯಿ ಮತ್ತು ಪ್ರಸೂತಿ ಆಸ್ಪತ್ರೆಯನ್ನ ನಡೆಸ್ತಾ ಇದ್ದಂತಹ 55 ವರ್ಷದ ಡಾಕ್ಟರ್ ಜಯಶ್ರೀ ಹಾಗೂ 34 ವರ್ಷದ ಅವರ ಮಗ ಆಕಾಶ್ ಆತ್ಮಹತ್ಯೆಗೆ ಶರಣಾದವರು. ವಿನೋಬ ನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಬಂದು ಪ್ರಕರಣ ದಾಖಲಿಸಿಕೊಂಡು ಮೃತದೇಹಗಳನ್ನ ಮೆಗ್ಗಾನ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಆದ್ರೆ ಇದೀಗ ಏಕಾಏಕಿ ಅಮ್ಮ ಮಗ ಆತ್ಮಹತ್ಯೆಗೆ ಶರಣಾಗಿರುವುದು ಈಗ ಏರಿಯಾ ಜನರನ್ನೇ ಬೆಚ್ಚಿ ಬೀಳಿಸಿದೆ. ಶಿವಮೊಗ್ಗದ ತಾಯಿ ಮಗ ದುರಂತ, ಒಂದೇ ಮನೆಯಲ್ಲಿ ಮೂರನೆಯ ಆತ್ಮಹತ್ಯೆ. ನಮ್ಮ ಸಮಾಜದಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ಇನ್ನು ಎಷ್ಟು ಮೌನವಾಗಿರ್ತೇವೆ? ನೋವಿನಲ್ಲಿರುವವರನ್ನ ಗುರುತಿಸೋಕೆ, ಅವರನ್ನ ಕೇಳೋಕೆ, ಅವರನ್ನ ಹಿಡಿದು ನಿಲ್ಲಿಸೋಕೆ ನಾವು ಇನ್ನೂ ಹಿಂದೆ ಇದ್ದೀವ? ತಡೆಗಟ್ಟಬಹುದಾದ ಜೀವಗಳು ಹೀಗೆ ನಿಶ್ಚಲವಾಗಿ ಹೋಗ್ತಾ ಇರೋದು ಯಾಕೆ? ಒಂದು ಮನೆ ಮೌನವಾಗಿದೆ, ಆದ್ರೆ ಅನೇಕ ಪ್ರಶ್ನೆಗಳು ಇನ್ನೂ ಕೂಗ್ತಾನೇ ಇವೆ. ಡೆತ್ ನೋಟ್, 2 ನೇಣು ಬಿಗಿದ ಶವಗಳು, ಮೂರನೆಯ ಮರಣದ ಹಳೆಯ ನೆನಪು, ಎಲ್ಲವೂ ಒಂದೇ ಮನೆಯೊಳಗೆ ಜೋಡಿಸಿಕೊಂಡಿರುವಂತಹ ಗಾಢ ರಹಸ್ಯದ ನೂಲಿನಂತೆ ಕಾಣ್ತಾ ಇದೆ. ಇನ್ನು ಶಿವಮೊಗ್ಗದ ಅಶ್ವಥ್ ಬಡಾವಣೆಯಲ್ಲಿ ನಡೆದ ಈ ದುರಂತ ಈಗ ಊರನ್ನೇ ಕಂಗಾಲಾಗುವಂತೆ ಮಾಡಿದೆ. ಸಂಪೂರ್ಣ ರಾಜ್ಯವನ್ನೇ ಬಡಿದೆಬ್ಬಿಸಿದೆ. 3 ವರ್ಷಗಳಲ್ಲಿ 3 ಜೀವಗಳು ಒಂದೇ ಮನೆಯೊಳಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇದು ಕೇವಲ ಒಂದು ಮನೆಯ ಕಥೆಯಲ್ಲ, ಇದು ಪ್ರತಿಯೊಂದು ಕುಟುಂಬಕ್ಕೂ ಮನದಂಡ ಹೊಡೆಯುವಂತಹ ಎಚ್ಚರಿಕೆಯ ಗಂಟೆ. ಡೆತ್ ನೋಟ್ನಲ್ಲಿ ಬರೆದಿದ್ದಂತಹ ಸಾಲುಗಳು, ತಾಯಿ ಮಗನ ಮೌನ ನಿರ್ಧಾರ ಮತ್ತು ಒಂದೇ ಮನೆಯ ಮೇಲೆ ಪದೇ ಪದೇ ಸಂಭವಿಸ್ತಾ ಇರುವಂತಹ ದುರಂತ, ಇದು ಒಂದು ನೋವಿನ ಪ್ರಶ್ನೆಯನ್ನ ಹುಟ್ಟು ಹಾಕ್ತಿದ್ಯಾ? ಈ ಕುಟುಂಬದ ಒಳಗಿನ ಅಸಲಿ ನೋವು ಯಾವುದು? ಜಗಳವೇ ಕಾರಣವೋ ಅಥವಾ ಮನೋವೈಕಲ್ಯದ ನೆರಳು ಅಥವಾ ನಿಜ ಹೊರಬರದ ಇನ್ಯಾವ ಸತ್ಯದ ಬಿರುಕೋ? ಈ ಮೌನದ ಮನೆಯ ಗೋಡೆಗಳು ಏನ್ ಹೇಳ್ತಾ ಇವೆಯೋ ಗೊತ್ತಿಲ್ಲ. ಆದ್ರೆ ಈಗ ಎಲ್ಲರ ಕಣ್ಣುಗಳು ಒಂದೇ ಕಡೆ. ಪೊಲೀಸರ ತನಿಖೆ ಈ ಕತ್ತಲೆಯ ಹಿಂದಿರುವ ನಿಜವನ್ನ ಬಹಿರಂಗ ಪಡಿಸುತ್ತಾ, ಪಡಿಸಬಹುದಾ? ನೀವೇನಂತೀರಿ? ಕಾಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.